Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Mulbagal ಹೊಸದಾಗಿ ಜವಾಬ್ದಾರಿ ತಗೊಂಡ್ಮೇಲೆ, ಜಿಲ್ಲಾಧ್ಯಕ್ಷ ಜವಾಬ್ದಾರಿ ತಗೊಂಡ್ಮೇಲೆ Moodala ದಿಕ್ಕಿಗೆ ಬಂದಿದೆ, ಏನು ವಿಶೇಷ?
ಕೋಲಾರಕ್ಕೆ, ಕರ್ನಾಟಕಕ್ಕೆ ಈ ಮೂಡಣ ಬಾಗಿಲು MULBAGAL ಒಂದು ವಾಸ್ತು ಪ್ರಕಾರ ಒಂದು ಒಳ್ಳೆಯ ಇದಂತ. ಅದರಲ್ಲಿ ನಾನು ಕೋಲಾರದಲ್ಲಿ ಹುಟ್ಟಿ ಕೋಲಾರದಲ್ಲಿ ಒಂದು ವಿನಾಯಕನ ಭಕ್ತ ನಾನು. ಸೊ ಹಂಗಾಗಿ ಒಂದು ಎಷ್ಟೇ ವಿಘ್ನಗಳು ಬಂದರೂ ಮುಂದೆ ಸಂಘಟನೆ ಮಾಡಿದೆ ಅದೆಲ್ಲ ಸರಿಪಡಿಸ್ಬೇಕು, ಮಾಡೋ ಕೆಲಸಗಳಿಗೆಲ್ಲ ಗಣಪತಿ ಆಶೀರ್ವಾದ ಇರಬೇಕು ಅಂದ್ಬಿಟ್ಟು ಮುಳಬಾಗಿಲಿನ ಕುರುಡುಮಲೆಗೆ ಬಂದೆ. ಅದೇ ರೀತಿ ನಮ್ಮೆಲ್ಲ ಹಿರಿಯ ಕಾರ್ಯಕರ್ತರನ್ನ ಸಂಪರ್ಕ ಮಾಡಿಕೊಂಡು ಒಂದು ಎರಡು ಬೂತು, ನಗರ ಒಂದು, ಗ್ರಾಮಾಂತರ ಒಂದು, ಎರಡು ಬೂತು ಸಮಿತಿಗಳನ್ನ ಒಂದು ಚೆಕ್ ಮಾಡೋ ಮುಖಾಂತರ, ಪರಿಶೀಲನೆ ಮಾಡೋ ಮುಖಾಂತರ ಕಾರ್ಯಕ್ರಮ ಮಾಡಿದೆ. ಆ ಕಾರಣಕ್ಕೆ MULBAGAL ಬಂದಿದೆ.
ವಿಶೇಷವಾಗಿ ಜವಾಬ್ದಾರಿ ಹೆಚ್ಚಿಗಿದೆ, ಜಿಲ್ಲೆಯ ಜವಾಬ್ದಾರಿ ಅಂದರೆ ಏನು BJPಯ ಒಂದು ಸಂಘಟಕರನ್ನು ಮತ್ತು BJPಯ ಸದಸ್ಯರನ್ನು ಒಗ್ಗೂಡಿಸುವಂತಹ ಕೆಲಸ ಹೇಗೆ ನಡೀತಾ ಇದೆ, ಮುಂದೆ ಹೇಗಿರ್ಬೋದು ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ?
ಸರ್, ಖಂಡಿತವಾಗಿ ಈಗ ಏನು ನಾವು ಪಕ್ಷದ ಸಂಘಟನೆಯಲ್ಲಿ ರಾಜ್ಯ ಮತ್ತು ಕೊಡುವಂಥ ಏನು ಸೂಚನೆಗಳು, ಸಲಹೆಗಳು ಮತ್ತು ಕಾರ್ಯಕ್ರಮಗಳು ಅದನ್ನು ಮಾಡೋ ಮುಖಾಂತರ ಸ್ಥಳೀಯವಾಗಿ ಸಾಕಷ್ಟು ಇವತ್ತು Congress ಸು ತುಂಬ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, 1 ರೂಪಾಯಿ ಹಣ ತರ್ತಾ ಇಲ್ಲ ಈ Congress MLAಗಳು, ಉಸ್ತುವಾರಿ ಸಚಿವರು ಕೆಲಸ ಮಾಡ್ತಾ ಇಲ್ಲ. ಸೊ ಅದರ ಒಂದು ಎಚ್ಚರಿಕೆಯಾಗಿ ಹೋರಾಟಗಳನ್ನ ನಿರೂಪಿಸ್ತಾ ಇದ್ದೀರಿ. ಈಗಾಗಲೇ ನಿನ್ನೆ ರೀಸೆಂಟಾಗಿ ಒಂದು AC ಕಚೇರಿಯಲ್ಲಿ ಒಂದು ಹೋರಾಟ ಹಾಕಿತ್ತು, ಒಂದು ವಾರದ ಹಿಂದ್ಗಡೆ ಅಡ್ವೊಕೇಟ್ಸ್ ಎಲ್ಲ ಮಾಡಿದರು. ಅದರ ಒಂದು ಎರಡನೇ ಹಂತವಾಗಿ ನಿನ್ನೆ ಒಬ್ಬ ಆಕೆ ಲೇಡಿ ಏನು ಸೆಕ್ರೆಟರಿನೋ ಅಥವಾ ಏನೋ VAನೋ ಒಂದಷ್ಟು ದುಡ್ಡು 20,000 ಕ್ಯಾಶ್ ತಗೊಂಡು ಸಿಕ್ಕಾಕೊಂಡಿದ್ದಾರೆ. ಇದು ಭ್ರಷ್ಟಾಚಾರಕ್ಕೆ ಉದಾಹರಣೆ. ಇದು ಒಂದೆರಡು ಅಷ್ಟೇ ಅಂಶಗಳು. ಇವತ್ತು ಪ್ರತಿಯೊಂದು ಕಚೇರಿಗಳಲ್ಲಿ ಏಜೆಂಟ್ಗಳಿದ್ದಾರೆ. ಏಜೆಂಟ್ ಇಂತಿಷ್ಟು ಅಂತ ಒಂದು ಕಾರ್ಯಕ್ಕೆ ಸಣ್ಣ ಪಾಣಿ ಬರಬೇಕಂದ್ರೆ ಅವ್ರ ಹೆಸರು ಕ್ರಯ ಆಗ್ಬೇಕಂದ್ರೆ ಎಲ್ಲದಕ್ಕೂ ಇವತ್ತೊಂದು ಫಿಕ್ಸ್ ಮಾಡ್ತಾರೆ, ಏಜೆಂಟ್ಗಳೇ ಫಿಕ್ಸ್ ಮಾಡ್ತಾರೆ. ಅದನ್ನು ಇಲ್ಲಿ ನಿರ್ಮೂಲನೆ ಮಾಡಬೇಕು. ಅದ್ರ ವಿರುದ್ಧ ಫಸ್ಟ್ ಹೋರಾಟ ಮಾಡ್ತೀವಿ. ಈ ಏನು Congress ಬಂದು 2 ವರ್ಷ ಆಗಿದೆ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಬಿಟ್ಟಿ ಭಾಗ್ಯಗಳಂತ ಹೆಸರು ಹೇಳ್ಕೊಂಡು ಲೂಟಿ ಹೊಡಿತಾ ಇದ್ದಾರೆ. ಸೊ ಅದ್ರ ವಿರುದ್ಧ ಹೋರಾಟ ಇರ್ತದೆ. ಮೋದಿ ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳ ಪರವಾಗಿ ಜನಗಳಿಗೆ ಅವೇರ್ನೆಸ್ ಮಾಡೋದು, ಈ ಥರ ಕಾರ್ಯಗಳಲ್ಲಿ BJPನ ಮುಂದೆ ತರುವಂಥ ಕೆಲಸ ಮಾಡ್ತೀರಿ. ಇದಕ್ಕಿಂತ ಹೆಚ್ಚಾಗಿ ಏನು ನಮ್ಮ ಹಿರಿಯರಿದ್ದಾರೆ, ಪಕ್ಷ ಕಟ್ಟಿದ್ದು ಬೆಳೆಸಿದ್ದಾರೆ, ಅವ್ರನ್ನ ಸಲಹೆ ಸೂಚನೆಗಳು ತಗೊಂಡು, ಸಂಘದ ಸಲಹೆ ಸೂಚನೆಗಳು ತಗೊಂಡು ಹೆಚ್ಚು ಹೆಚ್ಚು ಹಳಬರನ್ನ ಪ್ಲಸ್ ಯುವಕರನ್ನ ಜೊತೆಲಿ ಸೇರಿಸ್ಕೊಂಡು ಪಕ್ಷ ಕಟ್ಟೋ ಕೆಲಸ ನಾನು ಮಾಡ್ತೀನಿ.
ಸರ್, ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ಸದಸ್ಯರಾಗ್ಬೋದು, BJPಯ ಒಂದು ಕಾರ್ಯಕರ್ತರಾಗ್ಬೋದು, ಎಲ್ಲೋ ಒಂದು ಕಡೆ ಹಿನ್ನಡೆ ಅಂದ್ರೆ ಒಳ್ಳೆ ನಾಯಕನ ಮುಂದೆ ನಡೆಸುವಂತಹ ನಾಯಕನ ಕೊರತೆ ಇದೆ ಅಂತ ಅಲ್ಲಲ್ಲಿ ಎದ್ದು ಕಾಣ್ತಾ ಇದೆ. ಅಂದ್ರೆ ಕೆಲವು ತಾಲೂಕುಗಳಲ್ಲಿ, ಕೆಲವು ಹೋಬಳಿಗಳಲ್ಲಿ ಇದನ್ನು ಯಾವ ತರ ಸರಿಪಡಿಸ್ತೀರಾ?
ಖಂಡಿತ ನೋಡಿ, ಇನ್ನೂ ವರ್ಷ ಆಗಿಲ್ಲ ಇನ್ನು ನಮ್ಮ MP ಆಗಿ. ನಿಮಗೆ ಗೊತ್ತಿದೆ, 7 ಲಕ್ಷ ಓಟು ಅಷ್ಟು ನಾವು ಈಗಾಗಲೇ ತೊಗೊಂಡಿದ್ದೀರಿ. ಹಿಂದೆನೂ ನಾವು ಗೆದ್ದಿದ್ವಿ, ಈ ಬಾರಿನೇ ಗೆದ್ದಿದ್ವಿ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 90ರಿಂದ 1 ಲಕ್ಷ ಓಟು BJPಗೆ ಅಲಯನ್ಸು JDS ಬಿದ್ದಿದೆ. ಸೊ ಹಂಗಾಗಿ ಇದೆ ಕಳೆದ ಬಾರಿ 2019ರಲ್ಲಿ 23ರಲ್ಲಿ ಸ್ವಲ್ಪ ಹಿನ್ನಡೆ ಆಗಿದ್ದು ಸತ್ಯನೇ. ಅದ್ಯಾಕಂದರೆ congress ಗ್ಯಾರಂಟಿಗಳು ಅಪಪ್ರಚಾರ, 40% ಎಲ್ಲ ಅಪಪ್ರಚಾರ ಮಾಡಿತು, ಅದು ಏನೂ ಇಲ್ಲ ಅಂತ ಆ ವರದಿನೇ ಬಂದ್ಬಿಟ್ಟಿದೆ. ಈ ಕಾರಣಕ್ಕೆ ಇವತ್ತು congress ಮಾಡ್ತಾ ಇರೋ ಭ್ರಷ್ಟಾಚಾರ, BJP ಮಾಡ್ತಾ ಇರೋ ಅಭಿವೃದ್ಧಿ ಕಾರ್ಯಗಳು, ಇವೆರಡೂ ನಮ್ಮ ಮುಂದಕ್ಕೆ ಖಂಡಿತವಾಗಿ 2028ಕ್ಕೆ ವಿಧಾನಸಭಾ ಕ್ಷೇತ್ರದಲ್ಲಿ ಕರ್ನಾಟಕ ಕೂಡ ಸೇರ್ತದೆ. ಹಿಂದೆ ಏನು ಮಹಾರಾಷ್ಟ್ರ ಆಗ್ಬೋದು, ದಿಲ್ಲಿ ಆಗ್ಬೋದು, ಯಾವ ರೀತಿ ಬೂತ್ ಕಾರ್ಯ ಮಾಡಿ ಎಷ್ಟು ಯಶಸ್ವಿ ಆಗಿದ್ರಿ, ಸಂಘದ ಕೆಲಸ ಯಶಸ್ವಿ ಆಗಿದೆ, ಕರ್ನಾಟಕದಲ್ಲೂ ಅದಾಗ್ತದೆ. ಈಗಾಗಲೇ ಭ್ರಮ ನಿರಸನ ಆಗಿದೆ congress ಬಗ್ಗೆ ಜನಗಳಿಗೆ. ಸೊ ಹಂಗಾಗಿ ನಮಗೆ ಒಂದು ಆಶಾಭಾವನೆ ಇದೆ, ಕೋಲಾರದಲ್ಲಿ ಕೂಡ 5ರಿಂದ 6 ಗೆಲ್ಲೇ ಗೆಲ್ತೀವಿ ಅಂತ.
ಸರ್, ಬೂತ್ ಗೆದ್ದರೆ BJP ಗೆದ್ದಂತೆ ಒಂದು ಮೋದಿಯವರ ಒಂದು ಇದು. ಅಂದ್ರೆ ಬೂತನ್ನ ಗೆದ್ದಿದ್ರೆ ಆ ಜಿಲ್ಲೆಯನ್ನು ಗೆದ್ದಿದ್ರೆ, ಇದಕ್ಕೆ ಯಾವ ರೀತಿ ನೀವು ಒಂದು ಸನ್ನದ್ಧರಾಗಿ?
ನೋಡಿ, ಅದರ ಒಂದು ಭಾಗನೇ ಇವತ್ತು ಬೂತ್ ಕಾರ್ಯಕ್ಕೆ ಮೊದಲೇ ವಿಘ್ನೇಶ್ವರನಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಇವತ್ತು ನಂಗ್ಲಿಯಲ್ಲಿ ಒಂದು ಏನು 70ನೇ ಬೂತು ಮತ್ತು 315ನೇ 215ನೇ ಬೂತು MULBAGAL ನಗರದಲ್ಲಿ ಒಂದು ಬೂತ್ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಇವತ್ತು ಪ್ರತಿ ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯದವರು ಮತ್ತು ಮಂಡಲ ಅಧ್ಯಕ್ಷರುಗಳೆಲ್ಲ ಇವತ್ತು ಬೂತ್ ಕಾರ್ಯಕ್ಕೆ, ಯಾಕಂದರೆ ಬೂತಲ್ಲಿ ಸಮಿತಿ ಕರೆಕ್ಟಾಗಿದ್ದು 52 ಸದಸ್ಯರ ಒಂದು ಬೂತ್ ಏನಿದೆ ಅದನ್ನು ಯಶಸ್ವಿ ಮಾಡಿದೆ ಖಂಡಿತವಾಗಿ ನಾವು ಬೂತ್ ಗೆಲ್ತೀವಿ ಅನ್ನೋ ಒಂದು ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೀನಿ. ನೀವು ಹೇಳಿರೋ ಮತ್ತು ತುಂಬ ಸತ್ಯ ಇದೆ. ಬೂತ್ ಕಾರ್ಯದಲ್ಲಿ ಬೂತ್ ಸಮಿತಿ ಯಶಸ್ವಿ ಮಾಡೋ ಮುಖಾಂತರ ಮುಂದಿನ ಚುನಾವಣೆ ಏನು ಸ್ಥಳೀಯ ಚುನಾವಣೆ ಆಗ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, 100% ಸಕ್ಸಸ್ ಆಗ್ತೀವಿ ನಾವು.
ಸರ್, JDS BJP ಮೈತ್ರಿ ಇದೆ, ಹಾಗಾದ್ರೆ ಎಲ್ಲೋ ಒಂದು ಕೊರತೆ ಇದೆ. ಈಗ JDS BJP ಗೆದ್ದಿರೋ ಕಡೆ ಆ ನಾಯಕರ ಒಂದು ಏನು ಯಾವುದೇ ಕಾರ್ಯಕ್ರಮಗಳಿಗೆ BJP ನಾಯಕರನ್ನಾಗ್ಲಿ ಅಲ್ಲಿ ಒಂದು ಸ್ವಲ್ಪ ಬಳಸ್ಕೊಂತ ಇಲ್ಲ, ಅಲ್ಲಿ ಸ್ವಲ್ಪ ವೈಮನಸ್ಸು ಏರ್ಪಡ್ತಾ ಇದೆ. ಇದನ್ನು ಯಾವ ರೀತಿ ಅದನ್ನು ಸರಿಪಡಿಸ್ತೀರಾ ಮುಂದೆ?
ನೋಡಿ, ಈ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿರೋದಕ್ಕೆ ದೆಲ್ಲಿಯಲ್ಲಿ ಒಂದಷ್ಟು ಕೆಲಸ KOLAR ತರಕ್ಕೆ ನಮ್ಮ ಸಂಸದರು ಮಲ್ಲೇಶ್ ಬಾಬು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿದೆ. ಆದರೆ ಅವರು ಜಾಸ್ತಿ ಪ್ರಚಾರಕ್ಕೆ ಒತ್ತು ಕೊಡ್ತಾ ಇಲ್ಲ. ಕೆಲಸ ಅಂತೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಯಾರು ಮಲ್ಲೇಶ್ ಬಾಬು ಅವರು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇನ್ನೊಂದಷ್ಟು ಕಾರ್ಯಕರ್ತರದ್ದು ಕೊರತೆ ಇದೆ, ಮಾತಾಡ್ತಾ ಇಲ್ಲ ಅಂತ ಮಾತಾಡ್ತಾರೆ. ಅವ್ರು ಯಾರೇ ಫೋನ್ ಮಾಡಿದ್ರೆ ತಗೊಂತಾರೆ, ಅವ್ರ ಆಪ್ತ ಸಹಾಯಕರು ತಗೊಂತಾರೆ. ಅವ್ರನ್ನ ಒಂದಷ್ಟು ಕಾರ್ಯಕರ್ತರು ಮತ್ತು MP ಅವ್ರ ಜೊತೆ ಕುತ್ಕೊಂಡು ಕಮ್ಯುನಿಕೇಷನ್ ಗ್ಯಾಪ್ ಆಗಿರೋದಕ್ಕೆ ಅದನ್ನು ನಾನು ಸರಿಪಡಿಸುವಂಥ ಕೊಂಡಿ ನಾನು ಹಾಕ್ತೀನಿ ಅಂತೇಳಿ ಖಂಡಿತವಾಗಿ ಅವ್ರು ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಸರ್, ಕೆಲವು ತಾಲೂಕುಗಳಲ್ಲಿ ಈಗ ತಾಲೂಕು ಅಧ್ಯಕ್ಷರ ಕೂಡ ನೇಮಕಾತಿ ಜವಾಬ್ದಾರಿ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ. ಅದು ಉತ್ತಮವಾದ ಒಂದು ಹೋರಾಟದ ಹಾದಿ ಇರುವಂತಹ ಏನು ಪಕ್ಷದ ನಿಷ್ಠೆ ಇರುವಂತಹವರನ್ನ ನಾಯಕನ ಮಾಡಿದ್ರೆ ಉತ್ತಮ ಅಂತ ನನಗೆ, ನೀವೇನು ಹೇಳ್ತೀರಾ?
100% ನಿಮ್ಮ ಮನಸ್ಸಲ್ಲೇನಿದೆ ಅದೇ ನನ್ನ ಮನಸ್ಸಲ್ಲಿದೆ. ಪಕ್ಷನಿಷ್ಠೆ ಮತ್ತು ಸಕ್ರಿಯ ಇರಬೇಕು, ಒತ್ತು ಕೊಡಬೇಕು, ಕಮಿಟ್ಮೆಂಟ್ ಬೇರೆ ಪಕ್ಷಗಳ ಜೊತೆ ಕಮಿಟ್ಮೆಂಟ್ ಆ ಥರ ವ್ಯಕ್ತಿಗಳನ್ನ ಅಲ್ಲದೆ ಒಳ್ಳೆಯ ಉತ್ತಮವಾದಂಥ ವ್ಯಕ್ತಿನ ಈಗಾಗಲೇ ಗುರುತಿಸೋಂಥ ಕೆಲಸ ನಡೀತಾ ಇದೆ. ಅದಕ್ಕೆ ರಾಜ್ಯಕ್ಕೂ ನಾವು ಕಳಿಸ್ಕೊಟ್ಟಿದ್ದೀವಿ. ರಾಜ್ಯದ್ದು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧವಾಗಿ ಒಳ್ಳೆ ಕೆಲಸ ನಾವು ಮಾಡಿಸ್ತೀವಿ.
ಸರ್, ಕೆಲವು ತಾಲೂಕುಗಳಲ್ಲಿ BJPಯ ನಾಯಕರ ಕೊರತೆ ಅಂದ್ರೆ ಹೋರಾಟ ಇರ್ಬೋದು, ಯಾವುದೇ ಪೊಲೀಸ್ ಇನ್ನೊಂದು ಇಲಾಖೆಗಳಲ್ಲಿ ಏನೋ ಅವ್ರದ್ದೊಂದೊಂದು ಸಮಸ್ಯೆ ಇರುತ್ತೆ. ಆ ಸಮಸ್ಯೆಗೆ ನಮ್ಮ ಪಕ್ಷ ಇದೆ, ನಮ್ಮ ನಾಯಕನಿದ್ದಾನೆ ಅಂತ ನಾಯಕರ ಮುನ್ಸೂಚನೆ ಕೆಲವು ತಾಲೂಕುಗಳಲ್ಲಿ ಕಾಣ್ತಾ ಇಲ್ಲ. ಇದಕ್ಕೆ ಯಾವ ರೀತಿ ನಾಯಕನನ್ನ ನೀವು ಸರಿಪಡಿಸ್ತೀರಾ ನೀವು ಹೋರಾಟ?
ನೋಡಿ, ನಾನು ಆಗಿದ್ದ ದಿವಸನೇ ಹೇಳಿದೆ, ಕಾರ್ಯಕರ್ತರ ಬೂತ್ನ ಕಾರ್ಯಕರ್ತರ ದನಿ ಆಗ್ತೀನಿ ಅಂತ. ಈಗಾಗಲೇ ನಾನು ಕೋಲಾರದ SP Nikhil ಅವರ ಹತ್ರನೂ ಮಾತಾಡಿದ್ದೀನಿ. ಯಾಕಂದರೆ ಎಲ್ಲೇ ಆಗಲಿ BJP ಕಾರ್ಯಕರ್ತರ ಮೇಲೆ ಏನೋ ಕಂಪ್ಲೇಂಟ್ ಆಗಿದ್ದರೆ ನಮ್ಮ ಗಮನಕ್ಕೆ ತರಬೇಕು. ಯಾಕಂದರೆ ಇವತ್ತು ಮಾಸ್ತಿಯಲ್ಲಿ ಒಂದು ಕೇಸ್ ಆಗಿದೆ, ಅದು ಅಟ್ರಾಸಿಟಿ ಆಗಿದೆ. ಅಲ್ಲಿ ಸ್ಥಳೀಯ MLA ಫೋರ್ಸಿಂದ ಅವ್ರೇನೋ ವಾಟ್ಸಪ್ ಗ್ರೂಪಲ್ಲಿ ಬಿಟ್ಟಿದ್ದಾರೆ, ಆದರೆ ಅದು ಕಂಪ್ಲೇಂಟ್ ನೇರಾಗಿ ಆಗಾಗಿಲ್ಲ. ಅದು ಉದ್ದೇಶಪೂರ್ವಕವಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಇದು ಆಗಿದೆ, FIR ಆಗಿಬಿಟ್ಟು ಅವ್ರಿಗೆ ಕಸ್ಟಡಿ ಇದೆ. ಬೇಲ್ ತಗೊಂಡು ಬಂದಿದ ತಕ್ಷಣ ಆ ಕಾರ್ಯಕರ್ತರನ್ನ ಸಂಪರ್ಕ ಮಾಡೋಂಥ ಕೆಲಸ ಆಗ್ತದೆ. ಖಂಡಿತವಾಗಿ ಆ ಏನು ನಂಜೇಗೌಡರು ಇದ್ದಾರೆ, ಅವ್ರ ವಿರುದ್ಧ ಹೋರಾಟ ಮಾಡೋದಕ್ಕೆ ಅವರು ಉದ್ದೇಶಪೂರ್ವಕವಾಗಿ ಕೇಸ್ ಹಾಕಿದ್ದಾರೆ, ಒತ್ತಾಯ ಮಾಡಿ ಪೊಲೀಸ್ ಇಲಾಖೆ ಮೇಲೆ. ಸೊ ಹಂಗಾಗಿ ಆ ಥರದ ಎಲ್ಲ ಕಾರ್ಯಕರ್ತರ ದನಿಯಾಗಿ ನಾನು ಇರ್ತೀನಿ. KGF SP ಅವ್ರ ಹತ್ರ ಮಾತಾಡೋಂಥ ಕೆಲಸ ನಾನು ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಕಾರ್ಯಕರ್ತರ ಮೇಲೆ congress ಪ್ರೇರಿತ ದಾಖಲೆಗಳು ಏನು ದಾಖಲಾತಿಗಳು ಆಗಬಾರ್ದು, ಕಂಪ್ಲೇಂಟ್ ಆಗಬಾರ್ದು ಅಂತ ಈಗಾಗಲೇ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸರ್, ಮುಂದೆ ಬರುವ ಚುನಾವಣೆಗಳು ಅಂದ್ರೆ ನೀವು ಜವಾಬ್ದಾರಿ ತಗೊಂಡ್ಮೇಲೆ ಮುಂದೆ ಚುನಾವಣೆಗಳು ಬರ್ತಾ ಇದೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಹಾಗೆ ನಗರಸಭೆಗಳು, ಕೆಲವು ಪುರಸಭೆಗಳು ಬರುತ್ತೆ. ಇದನ್ನು ಯಾವ ರೀತಿ ಎಷ್ಟು ನಿಮಗೆ ಚಾಲೆಂಜ್ ಅಂದ್ರೆ ಯಾವ ರೀತಿ ಗೆಲ್ಲಕ್ಕೆ, ಅಂದ್ರೆ ಇದನ್ನು ಗೆದ್ದಿದ್ರೆ ಮುಂದೆ ವಿಧಾನಸಭೆಗೆ ನೀವು ಇದಕ್ಕೆ ಯಾವ ರೀತಿ ಒತ್ತು ಕೊಡ್ತೀರಾ?
ಒತ್ತಂದರೆ ಸಂಘಟನೆ ಮಾಡೋ ಮುಖಾಂತರ ಒತ್ತು ಕೊಡ್ತೀವಿ. ಅದು ಅಲಯನ್ಸ್ ಏನಾರ ಆದರೆ ನಾವು ಅವರು ಕೂತ್ಕೊಂಡು ರಾಜ್ಯದ ವರಿಷ್ಠರು ಏನು ತೀರ್ಮಾನ ತಗೊಂಡ್ರೆ ಅದರಲ್ಲಿ ನಾವು ಒಳ್ಳೆಯ ಕಾರ್ಯಕರ್ತರನ್ನ, ಒಳ್ಳೆಯ ಲೀಡರ್ಸ್ನ ಚುನಾಯಿತರ ಪ್ರತಿನಿಧಿಯಾಗಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಖಂಡಿತದ ಈ ಬಾರಿ ನೀವು ಒಬ್ಬ ಒಳ್ಳೆ ಉತ್ತಮವಾದಂಥ ಫಲಿತಾಂಶ ಅಲಯನ್ಸ್ ಇಂದ NDA ಇಂದ ತಗೊಂಬೋದು KOLAR ಜಿಲ್ಲೆಯಲ್ಲಿ.
ಈಗ ನಿಮ್ಮ ಒಂದು ಜವಾಬ್ದಾರಿಯಲ್ಲಿ ಜಿಲ್ಲೆಯಲ್ಲಿ 5 ಸ್ಥಾನ ವಿಧಾನಸಭೆ, ನಿಮ್ಮ ಒಂದು 28ಗೆ ಯಾವ ರೀತಿ ಇರಬಹುದು KOLAR ಜಿಲ್ಲೆ BJP? ಅಂದ್ರೆ ಕೆಲವು ಕಡೆ ಹಿಂದೆ ಮಾಲೂರು ಗೆದ್ದಿತ್ತು, KGF ಗೆದ್ದಿತ್ತು, ಅದೇ ರೀತಿ ಹತ್ರ ಹತ್ರ ಬಂತು ಕೆಲವು ತಾಲೂಕುಗಳಲ್ಲಿ. ಇದನ್ನು ಯಾವ ರೀತಿ ಮತ್ತೆ ಸರಿಪಡಿಸ್ತೀರಾ? ವೈಮನಸ್ಸುಗಳು, ಬಣಗಳು ಇದನ್ನ ಮುಂದೆ ಇದೆ, ನಿಮ್ಮ ಸವಾಲುಗಳಿದೆ.
ನೋಡಿ, ಒಂದ್ಸತಿ BJP MP ಗೆದ್ದಿದ್ದಾರೆ, ಬಂಗಾರಪೇಟೆಯಲ್ಲಿ 2 ಸತಿ MLA ಗೆದ್ದಿದ್ದಾರೆ BJPಯಲ್ಲಿ, KGF 2 ಸತಿ ಗೆದ್ದಿದ್ದಾರೆ, ಮಾಲೂರಲ್ಲಿ 2 ಸತಿ ಗೆದ್ದಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕೋಲಾರದಲ್ಲಿ 52,000 ಓಟ್ ತೊಗೊಂಡಿದ್ವಿ. ಹಿಂದೆ 2004ರಲ್ಲಿ ಸುರೇಂದ್ರ ಗೌಡರು ನಿಂತಿದ್ದಾಗ ಕೇವಲ 2,000 ಮತಗಳಿಂದ ಸೋತಿದ್ವಿ. ಈ ಕಾರಣಕ್ಕೆ BJPಯಲ್ಲಿ ಬದ್ಧವಾದ ಬುನಾದ ಇದು ಬೇಸಿದೆ. ಅದನ್ನು ಒಂದು ಸ್ವಲ್ಪ ರಿಫ್ರೆಶ್ ಮಾಡಿ ಒಳ್ಳೆ ಕಾರ್ಯಕರ್ತರನ್ನ ಅಳುಬರನ್ನೆಲ್ಲ ಸೇರಿಸಿ ಬಲಿಷ್ಠವಾದಂಥ BJP ಮಾಡೋಕ್ಕೆ ಮತ್ತು 5 ಕ್ಷೇತ್ರನ ಗೆಲ್ಲಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.